ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಸೋಮವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ಅನೇಕ ಕಷ್ಟಕಾರ್ಪಣ್ಯಗಳು, ದುಷ್ಟ ಒಂದು ಮನಸ್ಥಿತಿಗಳು, ಹಾಗೆ ಅನೇಕ ವಿಧವಾದಂಥ ಸಮಸ್ಯೆಗಳು ಕಾಡ್ತಾ ಇದೆ. ಎಲ್ಲ ರೀತಿಯಿಂದಲೂ ಕೂಡ ಒಂದರಲ್ಲ ಒಂದು ರೀತಿಯ ಕಷ್ಟಕಾರ್ಪಣ್ಯಗಳು ಬರ್ತಾ ಇದೆ ಅಂದಾಗ ಕೇವಲ ಈ ಕೆಂಪು ದಾಸವಾಳ ಒಂದು ಸುತ್ತಿನಿಂದ ಈ ರೀತಿ ಮಾಡಿದಾಗ ಭಾಳ ವಿಶೇಷವಾಗಿ ಅದರ ಫಲಲಭ್ಯವಾಗಿ ನಮಗೆ ದುರ್ಗತಿ ಅಂದರೆ ದೂರ ಹೋಗ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರದಲ್ಲಿ ಲಾಭವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಶತ್ರು ಬಾಧೆ ಸಹಿತವಾಗಿ ಇದಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಖಂಡಿತವಾಗಿ ಕೊನೆಯ ವಿಭಾಗದಲ್ಲಿ ನಾನು ತಿಳಿಸ್ತೇನೆ. ಅಲ್ಲಿವರೆಗೂ ಯಾರು ಸ್ಕಿಪ್ ಮಾಡ್ದಲೇ ವಿಡಿಯೋಸ್ನ ನೋಡಿ, ಡೆಫಿನೆಟಾಗಿ ನಿಮಗೆ ಆ ಮುಖ್ಯ ಮಾಹಿತಿಯನ್ನು ನಾನು ಕೊಡ್ತೇನೆ. ಸೋಮವಾರ ಪಂಚಾಂಗವನ್ನು ಪಠಣೆ ಮಾಡೋಣ. ಸಪ್ತಮಿ ತಿಥಿ ಇರ್ತಕ್ಕಂಥದ್ದು ಶುಕ್ಲ ಪಕ್ಷ, ಪರಿಗಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರ ರಾಹು ಅಂತ ನೋಡಿದ್ವಿ. ಇದು ಒಂದು ರೀತಿಯಾಗಿ ನಾನು ಮೊನ್ನೆಯನ್ನ ವಿಡಿಯೋ ಮಾಡಿದ್ದೆ. ಚಂದ್ರ ರಾಹು ಒಂದು ಸ್ವಲ್ಪ ಸಮಸ್ಯೆ ಜಾಸ್ತಿ ಅಂತ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 8:12 9:38 ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 11:03 12:28. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 1:53 3:18. ದುಷ್ಟ ಮುಹೂರ್ತ ಮಧ್ಯಾಹ್ನ 12:47 1:29. ಹಾಗೆ ಕಂಟಕ ಮೃತ್ಯುದೋಷ ಸಹಿತವಾಗಿ ಬೆಳಗ್ಗೆ 9:19 10:01. ಸಹಿತವಾಗಿ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶನಿ ನಕ್ಷತ್ರ. ಯಾರಿಗೆ ಶುಭಾಶುಭಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಇವತ್ತು ಮೇಷರಾಶಿಯವರಿಗೆ ಆಧ್ಯಾತ್ಮಿಕವಾಗಿದ್ದರೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಈ ದಿನ ಸಹಿತವಾಗಿ ಲಾಭ ಮುಂದುವರಿತಕ್ಕಂಥದ್ದು ಇರುತ್ತೆ. ಸುಮ್ಮನೆ ಸಮಸ್ಯೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಹಣಕಾಸಿನಲ್ಲಿ ಸಮಸ್ಯೆ ಬರ್ಬೋದು, ಫ್ಯಾಮಿಲಿಯ ವಿಚಾರದಲ್ಲಿ ಸಮಸ್ಯೆ ಬರ್ಬೋದು, ಲಾಭದಲ್ಲಿ ಕೊರತೆ ಆಗ್ಬೋದು. ಶಿವನ ಧ್ಯಾನ ಮೇಷರಾಶಿಯವರಿಗೆ ಬಹಳ ಮುಖ್ಯ. ಓಂ ನಮಃ ಈ ಮಂತ್ರವನ್ನು ಚಾಂಟ್ ಮಾಡಿ. ಓಂ ನಮಃ. ಇದು ನಿಮ್ಮ ಮನಸ್ಥಿತಿ ಸರಿ ಮಾಡುತ್ತೆ, ಪರಿಸ್ಥಿತಿಗಳನ್ನು ಹಾಗೆ ಸರಿ ಮಾಡುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ, ಅಧಿಕಾರ ವ್ಯಾಮೋಹ ಇವತ್ತು ಸಹಿತವಾಗಿ ಮುಂದುವರಿಯುತ್ತೆ. ತುಂಬ ಪೊಸೆಸಿವ್ನೆಸ್ ಜಾಸ್ತಿ ಬರುತ್ತೆ. ಅಂದರೆ ವ್ಯಾಮೋಹ ಅಂತ ಕರೆದ್ವಿ, ಈ ವ್ಯಾಮೋಹನೇ ನಿಮಗೆ ಮುಳ್ಳಾಗ್ತದೆ. ಯಾರು ವೃಷಭ ರಾಶಿಯಲ್ಲಿದ್ದಿರೋ ಚೆನ್ನಾಗಿದೆ, ಆದರೆ ಅತಿಯಾದಂಥ ವ್ಯಾಮೋಹ ಸ್ವಲ್ಪ ನಿಮ್ಮನ್ನು ಹಾಳು ಮಾಡಿಬಿಡುತ್ತೆ. ಯಾವುದೇ ಒಂದು ಕ್ಷೇತ್ರ ಫಲ ಆಗಿರ್ಬೋದು. ಇದನ್ನು ತಾವು ಕಾಪಾಡಿಕೊಂಡಿದ್ದೇ ಆದಲ್ಲಿ ಅತ್ಯುದ್ಭುತವಾಗಿರ್ತಕ್ಕಂಥ ದಿನ ಕೂಡ ಇವತ್ತು ಸಹಿತವಾಗಿ ವೃಷಭ ರಾಶಿಯವ್ರಿಗೆ ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಬದಲಾವಣೆಯ ಸಮಯ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು. ಯಾರ್ಯಾರು ವೃಷಭ ರಾಶಿ ಮಿಥುನ ರಾಶಿಯಲ್ಲಿದ್ದಿರೋ ತಮ್ಮ ಒಂದು ಕೆಲಸದಲ್ಲಿ ಬದಲಾವಣೆ ಆಗ್ಬೋದು, ಹೈಯರ್ ಪೋಸ್ಟ್ ಸಿಗ್ಬೋದು, ಆಸೆ ಆಕಾಂಕ್ಷೆಗಳು ಬರ್ಬೋದು, ಕೆಲಸಗಾರರೊಟ್ಟಿಗೆ ಸ್ವಲ್ಪ ಅಹಂನಿಂದ ವರ್ತನೆ ಮಾಡ್ಬೋದು, ಇವೆಲ್ಲ ತೋರಿಸ್ತದೆ. ಮುಖ್ಯವಾಗಿ ನಿಮ್ಮ ಕೆಲಸಗಾರರೊಟ್ಟಿಗಿನ ಬಾಂಧವ್ಯವನ್ನು ಈ ದಿನ ಚೆನ್ನಾಗಿಟ್ಕೊಳ್ಳಿ. ಆದರೆ ಶುಭ ಇದೆ, ಅತಿಯಾದಂಥದ್ದು ಅಷ್ಟು ಒಳ್ಳೆಯದಲ್ಲ. ಹಾಗೆ ಕಟಕ ರಾಶಿಯವರಿಗೆ ತಂದೆಯೊಟ್ಟಿಗಿನ ಮನಸ್ತಾಪಗಳು ಬರ್ಬೋದು, ಅಥವಾ ಸಹಾಯ ಹಸ್ತದಲ್ಲಿ ಕೊರತೆ ಸಿಗ್ತಕ್ಕಂಥದ್ದಿರ್ಬೋದು, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಸ್ವಲ್ಪ ಮಟ್ಟಿಗೆ ನಿಮ್ಮ ಬಾಸೊಟ್ಟಿಗೆ ಕಿರಿಕಿರಿ ಆಗ್ಬೋದು, ವಿದ್ಯಾರ್ಥಿಗಳಿಗೆ ಅಶುಭವಾಗಿರ್ತಕ್ಕಂಥ ದಿವಸವಾಗ್ತಾ ಇವತ್ತಿನ ತೋರಿಸ್ತದೆ. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರ, ಎಳ್ಳೆಣ್ಣೆಯನ್ನು ಎಳ್ಳೆಣ್ಣೆಯನ್ನು ಶನಿ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನಾದರೂ ಮಾಡ್ಬೋದು. ಇವೆಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರುತ್ತೆ. ಹಾಗೆ ಸಿಂಹರಾಶಿ ವಿಚಾರಕ್ಕೆ ಬಂದಾಗ ಮ್ಯಾಕ್ಸಿಮಮ್ ಸಂಗಾತಿಯೊಟ್ಟಿಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು, ಸಾರ್ವಜನಿಕರೊಟ್ಟಿಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ, ಚೂರು ನೀವು ಒಂದು ವಾಹನದ ಚಾಲನೆಯಲ್ಲಿ ಭಾಳ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಅನರ್ಥಗಳಾಗ್ತಕ್ಕಂಥದ್ದು ಇರುತ್ತೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಈ ವಿಚಾರಕ್ಕೆ ಬಂದಾಗ ಜಿಪುಣತನ ಇವತ್ತು ಜಾಸ್ತಿ ಕಾಡುತ್ತೆ. ಹಣ ಇದ್ರೂ ಸಹಿತವಾಗಿ ಜೋಬಿಂದ ತಕ್ಕೊಡೋದು ಕಷ್ಟ ಆಗ್ತದೆ. ಯಾರೋ ಸಹಾಯಕ್ಕೆ ಕೇಳ್ಬೋದು, ಖಂಡಿತವಾಗಿ ನಿಮ್ಮ ಸಂಗಾತಿಯೇ ಕೇಳ್ಬೋದು, ಆದರೂ ಸಹಿತವಾಗಿ ಜಿಪುಣತನ ಇವತ್ತು ಜಾಸ್ತಿ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದರೆ ಸ್ವಲ್ಪ ಮಟ್ಟಿಗೆ ಪೊಸೆಸಿವ್ನೆಸ್ಸು ನಿಮಗೂ ಸಹಿತವಾಗಿ ಕಾಣುತ್ತೆ. ಜಲಸ್ ಬುದ್ಧಿ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಂಗಾತಿಯೊಟ್ಟಿಗಿನ ವ್ಯಾಮೋಹ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಚೂರು ಅದನ್ನು ಸರಿ ಮಾಡ್ಕೊಳ್ದೇ ಇದ್ದರೆ ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಕಾಣ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗಾಗಿ ತಾವು ಶಾಂತಚಿತ್ತರಂದಾಗಿ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರ ತಮ್ಮ ಬುದ್ಧಿಯ ವಿಚಾರದಿಂದ ಇಟ್ಕೊಂಡು. ಖಂಡಿತವಾಗಿ ತುಲಾರಾಶಿಯವರಿಗೆ ಚೆನ್ನಾಗಿದೆ. ಅಂದರೆ ಇದನ್ನು ತಾವು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಎಲ್ಲ ರಂಗದವ್ರಿಗೂ ಕೂಡ ಈ ದಿನ ತಮ್ಮ ಶುಭ ಇರ್ತಕ್ಕಂಥದ್ದು ತಾವು ತೋರಿಸ್ತಿದ್ದೀರಿ. ಆದರೆ ಸ್ವಲ್ಪ ಮಟ್ಟಿಗೆ ಈ ಈ ವ್ಯಾಜ್ಯಗಳನ್ನು ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಇವತ್ತು ಶತ್ರು ದಮನ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ದುರ್ಗಾರಾಧನೆಯನ್ನು ಮಾಡಿಕೊಂಡಷ್ಟು ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಶುಭವನ್ನು ತರ್ತದೆ ವೃಶ್ಚಿಕ ರಾಶಿಯವ್ರಿಗೆ. ಬಂಡವಾಳ ಹಾಕಿ ಹೋಗ್ಬೇಡಿ, ಜಸ್ಟ್ ನಾಲೆಜ್ ಉಪಯೋಗಿಸಿ, ಹಠದ ಸ್ವಭಾವವನ್ನು ಕಡಿಮೆ ಮಾಡಿಕೊಳ್ಳಿ, ಭಾಳ ಶುಭ ಆಗ್ತದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ವಾತಾವರಣಗಳು ಕಾಣಿಸ್ಬೋದು, ಚೂರು ಫ್ಲಕ್ಚುಯೇಟಿಂಗ್ ಮೈಂಡ್ ಬರ್ಬೋದು, ಚೂರು ಎಚ್ಚರಿಕೆ, ವಾಹನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಈ ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಮನೆಯ ವಿಚಾರ ಅಥವಾ ಆಸ್ತಿಯ ವಿಚಾರದಲ್ಲಿ ಬಂಡವಾಳ ಹಾಕಬೋ ಬೇಡವೋ ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ಸೈಟ್ ಖರೀದಿ ಯೋಗ ಇದೆ, ಆದರೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ತಮ್ಮ ಸ್ವಪ್ರಯತ್ನ, ತಮ್ಮ ಬುದ್ಧಿ, ತಮ್ಮ ಶಕ್ತಿಯ ಪ್ರದರ್ಶನದಿಂದ ಗೆಲುವು ಸಾಧ್ಯತೆ ಇರತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು, ಅಥವಾ ತಮ್ಮ ಸಣ್ಣ ಪುಟ್ಟ ಪ್ರಯಾಣಗಳಿಂದ ಲಾಭವನ್ನು ತರ್ಬೋದು. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಶುಭವಾಗಿರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತವಾಗಿ ಈ ದಿನ ಸದುಪಯೋಗ ಮಾಡಿಕೊಳ್ಳಿ, ಶುಭವನ್ನು ಸಿಗ್ತದೆ. ಹಾಗೆ ಕುಂಭರಾಶಿಯವ್ರಿಗೆ ನೋಡಿ, ಮನೆ, ಹಣ ಇವೆರಡರ ಮೇಲೆ ಸ್ವಲ್ಪ ಹಠದ ಸ್ವಭಾವ ಜಾಸ್ತಿ ಆಗುತ್ತೆ, ಚಟ ಸ್ವಭಾವ ಸಹಿತವಾಗಿ ಜಾಸ್ತಿ ಆಗುತ್ತೆ. ಇದನ್ನು ಸರಿಯಾಗಿ ನೋಡ್ಕೋಬೇಕು ಕುಂಭರಾಶಿಯಲ್ಲಿ ಇರ್ತಕ್ಕಂಥ. ಸುಮ್ಮನೆ ಮೆಲಾಂಕನಿಯಾಗಿ ಈ ದಿನ ಮಾತಾಡೋದು ಕಲ್ತ್ಕೊಂಡ್ರೆ ಈ ದಿನ ವೇಸ್ಟ್ ಆಗ್ಬಿಡುತ್ತೆ. ಸಮಾಧಾನ ಚಿತ್ತರಾಗಿ ಮಾತಿನ ಮೇಲೆ ನಿಗಾ ಅಂತ ನೋಡಿದ್ವಿ. ಕುಂಭರಾಶಿಯವರಿಗೆ ಮಾತಿನ ಮೇಲೆ ಹೆಚ್ಚು ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಅತಿ ವ್ಯಾಮೋಹ ಸ್ವಲ್ಪ ಕಷ್ಟ, ಚೂರು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ, ಶುಭ ಆಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಸಹಿತ ದಾಂಪತ್ಯದಲ್ಲಿ ಕಲಹಗಳು ಜಾಸ್ತಿ ಆಗ್ಬೋದು. ನಿಮ್ಮ ಅತಿಯಾದಂಥ ದುರಾಸೆಯಿಂದ ಹಣಕಾಸಿನಲ್ಲಿ ವ್ಯತ್ಯಾಸಗಳಾಗ್ಬೋದು. ಇದು ಸ್ವಲ್ಪ ನಾನು ಮೀನರಾಶಿಯವ್ರಿಗೆ ಹೇಳ್ತಾ ಇದ್ದೇನೆ. ಮೆಲಾಂಕನಿಯಾಗಿ ಯೋಚನೆ ಮಾಡೋದು ಬಿಡಿ, ಯಾವುದೇ ವಿಚಾರಗಳನ್ನು ಕೂಲಂಕುಷವಾಗಿ ಯೋಚನೆ ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ಸುಮ್ಮನೆ ಅನ್ನೆಸೆಸರಿ ಟಾಕ್ ಬೇಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ನೋಡಿ. ಭಾಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥ ವಿಚಾರ ನಿಮಗೆ ತಿಳಿಸಿದೆ. ಅನೇಕ ವಿಚಾರದಲ್ಲಿ ಗೆಲುವನ್ನು ಸಾಧಿಸಬೇಕು. ದುರ್ಗತಿ ಭಾಳ ಸಮಸ್ಯೆ ಇದೆ ಗುರುಗಳೇ, ಏನು ಮಾಡೋಕ್ಕಾಗ್ತದೆ? ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ನಾನು ತಿಳಿಸಿದ್ದೇನೆ, ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. 6 6 1 ಸುತ್ತಿನ ಕೆಂಪು ದಾಸವಾಳವನ್ನು ತಗೊಳ್ಳಿ, ಕೈಯಲ್ಲಿ ಹಿಡ್ಕೊಳ್ಳಿ. ದುರ್ಗಾ ದೇವಸ್ಥಾನ ಅಥವಾ ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಕುತ್ಕೊಳ್ಳಿ. ಓಂ ದುಂ ದುರ್ಗೇ ದುರ್ಗತಿನಾಶಿನಿ, ಓಂ ದುಂ ದುರ್ಗೇ ದುರ್ಗತಿನಾಶಿನಿ 6 ಬಾರಿ ಮಂತ್ರವನ್ನು ಹೇಳಿ ಆ ತಾಯಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಆ ತಾಯಿಯ ಪಾದಕ್ಕಾದರೂ ಆಗಿ ಅಥವಾ ಮುಡಿಸ್ತಕ್ಕಂಥಕ್ಕಾದ ಕೆಲಸವನ್ನು ಮಾಡಿಸ್ಬೋದು ತಾವು. ಇದನ್ನು ಮಂಗಳವಾರ ಶುಕ್ರವಾರಗಳಂದು ಕನಿಷ್ಠ ಪಕ್ಷ 3ರಿಂದ 6 ತಿಂಗಳ ಕಾಲ ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಖಂಡಿತ ಅತ್ಯಂತ ಶುಭ ಆಗುತ್ತೆ. ಮಧ್ಯದಲ್ಲಿ ಏನಾದರೂ ಗ್ಯಾಪ್ ಬಂತು, ಸಮಸ್ಯೆ ಆಯಿತು ಅಂದಾಗ ಆ ವಾರವನ್ನು ಬಿಟ್ಟು ಮುಂದೆ ಬರ್ತಕ್ಕಂಥ ವಾರವನ್ನು ಕಂಟಿನ್ಯೂ ಮಾಡ್ಕೊಳ್ಳಿ. 100ಕ್ಕೆ 100 ಭಾಗ ನಿಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.